ನಮಸ್ಕಾರ ಎಲ್ರಿಗೂ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಬದನೆಕಾಯಿ ಫ್ರೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದೊಂದು ರೈಸ್ ಸಾಂಬಾರಿಗೆ ಸೈಡ್ ಡಿಶ್ ಆಗಿ ಮಾಡ್ಕೋಬೋದು ನೀವು. ತುಂಬ ಈಸಿ ರೆಸಿಪಿ. ಒಂದು 10-15 ನಿಮಿಷದಲ್ಲಿ, 15 ನಿಮಿಷನೂ ಬೇಡ, ಒಂದು 5-10 ನಿಮಿಷದಲ್ಲಿ ಆಗೋಗುತ್ತೆ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಹಾಗೆ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ನಾನಿಲ್ಲೊಂದು ಪ್ಲೇಟ್ಗೆ ಒಂದು ಸ್ವಲ್ಪ ಅರಿಶಿನ ಹಾಗೆ ಒಂಚೂರು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಅದಕ್ಕೆ ಒಂಚೂರು ಜೀರಿಗೆ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಕ್ವಾಂಟಿಟಿ ಹೇಳಿಲ್ಲ, ನೀವು ಅಪ್ರಾಕ್ಸಿಮೇಟ್ ಹಾಕ್ಕೋಬೋದು. ಅದಾದಮೇಲೆ ನಾನು 1 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಪೇಸ್ಟು ಮಿಕ್ಸ್ ಆಗಬೇಕು, ಯಾಕಂದರೆ ನಾವು ಉಪ್ಪೆಲ್ಲ ಆ್ಯಡ್ ಮಾಡಿರೋದ್ರಿಂದ ಒಂದೇ ಹತ್ರ ಕೂತ್ಕೊಂಡ್ಬಿಡುತ್ತೆ. ಸೊ ಚೆನ್ನಾಗಿ ನೀವು ಪೇಸ್ಟ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಒಂದು ಪ್ಲೇಟ್ಗೆ ನಾನು ರವೆ ಹಾಕ್ಕೊಂಡಿದ್ದೀನಿ. ಇದು ಚಿಕ್ಕ ರವೆ ಬರುತ್ತಲ್ವ, ಫ್ರೈ ಮಾಡೋಕ್ಕೆಲ್ಲ ಬರುತ್ತಲ್ಲ ಆ ರವೆ, ಇದು ಉಪ್ಪಿಟ್ಟು ರವೆ. ಹಾಗೆ ನಾನೊಂದು ಬದನೆಕಾಯಿ ತೊಗೊಂಡಿದ್ದೀನಿ. ಬದನೆಕಾಯಿ ನೀವು ಮಾಮೂಲು ಚಿಕ್ಕ ಬದನೆಕಾಯಿ ಬರುತ್ತಲ್ಲ ಅದನ್ನು ತೊಗೋಬೋದು, ಬಟ್ ನಾನಿದು ಮನೇಲಿತ್ತು ಅಂತ ಇದನ್ನು ತೊಗೊಂಡಿದ್ದೀನಿ. ಈ ರೀತಿ ಚಿಕ್ಕದಾಗಿ ನೀವು ಸ್ಲೈಸಸ್ನ ಮಾಡ್ಕೋಬೇಕು. ತಿನ್ ಸ್ಲೈಸಸ್ನ ಮಾಡ್ಕೊಳ್ಳಿ, ಯಾಕೆಂದರೆ ಬೇಯೋಕ್ಕೆ ಟೈಮ್ ಬೇಕಾಗುತ್ತೆ ನೀವು ತೀರಾ ದಪ್ಪ ಮಾಡಿಕೊಂಡ್ರೆ. ನಾವು ಮುಂಚೆನೇ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ಅದರಲ್ಲಿ ನಾನು ಎರಡೂ ಸೈಡು ಚೆನ್ನಾಗಿ ಆ ಪೇಸ್ಟ್ನ ಕೋಟ್ ಮಾಡ್ತಾಯಿದ್ದೀನಿ ಬದನೆಕಾಯಿ ಸ್ಲೈಸಸ್ಗೆ. ಸೊ ಈ ರೀತಿ ಕೈಯಿಂದ ನಾನು ಕೋಟ್ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲನೂ. ಇದಾದಮೇಲೆ ನಾವು ಏನು ರವೆ ತೊಗೊಂಡಿದ್ದೀವಿ ಆ ರವದಲ್ಲಿ ಇದನ್ನು ಎರಡೂ ಸೈಡು ಚೆನ್ನಾಗಿ ರವೆ ಕೋಟ್ ಆಗೋ ಥರ ನಾವು ಅದರಲ್ಲಿ ಡಿಪ್ ಮಾಡಬೇಕು. ಸೊ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಈ ರೀತಿ ತುಂಬಾ ತುಂಬಾ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ. ಸೊ ಈ ರೀತಿ ಮೇಲ್ಗಡೆ ಒಂಚೂರು ರವಾನ ಹಾಕಿ ಹಾಗೆ ಅದನ್ನು ಉಲ್ಟಾ ಮಾಡಿಬಿಟ್ಟು ಅಲ್ಲಿ ಚೆನ್ನಾಗಿ ರವಾನ ಹಾಕಿದರೆ ಆಯಿತು. ಸೊ ಇದು ಚೆನ್ನಾಗಿ ಕೋಟ್ ಆಗುತ್ತೆ. ಎಲ್ಲನೂ ನಾನು ಎಷ್ಟು ಸ್ಲೈಸಸ್ ಮಾಡಿಟ್ಕೊಂಡಿದ್ದೀನಿ ಅದನ್ನೆಲ್ಲ ನಾನು ಒಟ್ಟಿಗೆ ಮಾಡಿ ಇಲ್ಲಿ ಇಟ್ಕೋತಾ ಇದ್ದೀನಿ. ಹಾಗೆ ನೀವು ತವಾನ ಇಟ್ಕೊಳ್ಳಿ. ಇದನ್ನು ಮಾಡ್ಕೋಬೇಕಾದ್ರೆ ತವಾ ಬಿಸಿ ಆದಮೇಲೆ ಸ್ವಲ್ಪ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಆಯಿಲ್ನ ಹಾಕ್ಕೊಂಡು ಇದು ತವಾ ಆಲ್ರೆಡಿ ಬಿಸಿಯಾಗಿತ್ತು. ಸೊ ನಾನಿವಾಗ ನಾನೇನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಆಯಿಲಲ್ಲಿ ಶಾಲೋ ಫ್ರೈ ಮಾಡ್ಕೋಬೇಕು ನೀವು, ತುಂಬ ಆಯಿಲೆಲ್ಲ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಬದನೆಕಾಯಿ ಮುಂಚೆನೇ ಸಾಫ್ಟಾಗಿರುತ್ತೆ, ಅದು ಬೇಗ ಬೆಂದೋಗುತ್ತೆ. ಅದರಲ್ಲೂ ನಾವು ತಿನ್ ಸ್ಲೈಸಸ್ ಮಾಡ್ಕೊಂಡಿರೋದ್ರಿಂದ ಬೇಗ ಬೆಂದೋಗುತ್ತೆ. ಮನೇಲಿ ರೈಸು ಸಾಂಬಾರು ಮಾಡಿದಾಗ ಏನು ಇಲ್ಲಪ್ಪ ಸೈಡ್ ಡಿಶ್ಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ನೀವು ಇದನ್ನು ಮಾಡ್ಕೊಂಡು ತಿನ್ಬೋದು. ಅನ್ನ ಬೇಳೆ ಸಾರು ಜೊತೆ ಅಂದ್ಕರೂ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಇದು. ಸೊ ಈ ರೀತಿ ನಾನು ಒಂದು ಫೋರ್ಕ್ ತೊಗೊಂಡು ಸೊ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನಾನು ಇದನ್ನು ಫ್ಲಿಪ್ ಮಾಡ್ಕೋತಾ ಇದ್ದೀನಿ. ಎರಡೂ ಹತ್ರ ಚೆನ್ನಾಗಿ ಬೇಯಬೇಕು, ಯಾಕಂದರೆ ನಾವು ರವೆ ಹಾಕಿರೋದ್ರಿಂದ ಸ್ವಲ್ಪ ಅದು ಕ್ರಿಸ್ಪಿನೆಸ್ ಬರಬೇಕು. ಅಲ್ಲಿ ತನಕನೂ ನೀವು ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಫೋರ್ಕಿಂದ ಮಧ್ಯೆ ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ.
ಬೆಂದಿದೆಯೋ ಇಲ್ವೋ ಬದನೆಕಾಯಿ ಅಂತ. ಇದೇನು ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಒಂದು 3ರಿಂದ 4 ನಿಮಿಷದಲ್ಲಿ ಅಥವಾ ಭಾಳ ಅಂದರೆ 5 ನಿಮಿಷದಲ್ಲಿ ಇದು ಫ್ರೈ ಆಗಿ ಹೋಗುತ್ತೆ. ನಾನು ಮಧ್ಯೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಒಂದು 2 ಟೈಮ್ ನೀವು ಈ ರೀತಿ ಇದು ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ರೆಡಿಯಾಗಿದೆ. ಇದೊಂದು 5-10 ನಿಮಿಷದಲ್ಲಿ ಆಗೋಗುತ್ತೆ. ಏನು ತುಂಬ ಮಸಾಲನೂ ನಾವಿಲ್ಲಿ ಯೂಸ್ ಮಾಡಿಲ್ಲ. ಸೊ ನೀವು ಮನೇಲಿ ಬರೀ ರೈಸ್ ಸಾಂಬಾರು ಮಾಡಿದಾಗ ಸೊ ಏನಪ್ಪ ನಂಚ್ಕೊಳ್ಳೋಕೆ ಏನೂ ಇಲ್ಲ ಅಂತ ಅಂದಾಗ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.